ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಗೆ ಒಂದು 5 ಸ್ಪೂನು ಎಣ್ಣೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕೋಣ. ಕಡಲೆಕಾಯಿ ಬೀಜ ಸ್ವಲ್ಪ ಫ್ರೈ ಆಗಲಿ, ನಮ್ಮ ಇಷ್ಟದ ಪ್ರಕಾರ ಹಾಕೋಬೋದು. ನೋಡಿ, ಇಷ್ಟು ಫ್ರೈ ಆದಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಒಂದು ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ ಚೆನ್ನಾಗಿ. ಉಪ್ಪು ಪುಡಿ ಮಾಡುವಾಗ ಹಾಕ್ಕೊಂಡಿದ್ದೆ. ಇದರೊಳಗಡೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಬೇಕಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೋದು ನೀವು. ನಾನು ಕೊತ್ತಂಬರಿ ಸೊಪ್ಪು ಹಾಕಿಲ್ಲ. ಇವಾಗ ಅರಿಶಿನ ಹಾಕ್ತೀನಿ ಸ್ವಲ್ಪ. ಪುಡಿ ಮಾಡ್ಕೊಂಡಿರೋದು ಮಸಾಲೆ ಹಾಕ್ತೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ, ಸ್ವಲ್ಪ ಮಾವಿನಕಾಯಿ ತುರಿ ಹಾಕ್ತೀನಿ. ಇದೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಮಾಡೋಣ. ಅನ್ನ ಮಾಡ್ಕೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ತೆಗೆದು ಆರಲಿ ಅಂತ ಇಟ್ಟಿದ್ದೀನಿ. ಆರಿದ ಮೇಲೆ ಚಿತ್ರಾನ್ನ ಗೊಜ್ಜು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಇದಕ್ಕೆ ಕಲಿಸ್ಕೊತೀನಿ. ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ, ಮಾವಿನಕಾಯಿ ಚಿತ್ರಾನ್ನ. ಮಸಾಲೆ ಚಿತ್ರಾನ್ನ ಈ ರೀತಿ ಕಲಸಿದ್ದೀನಿ ಹಬ್ಬದ ದಿನ. ಇನ್ನು ಮಿಕ್ಕಿದ್ದು ಫ್ರಿಜ್ಜಲ್ಲಿ ಇಟ್ಕೊಂಡು, ಮುಚ್ಚಳ ಮುಚ್ಚಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಅನ್ನಕ್ಕೆ ಯಾವಾಗ ಕಲಿಸ್ಕೋಬೋದು. ಬಿಳಿ ಅನ್ನ ಮಾಡಿದ್ದೀನಿ, ಒಬ್ಬಟ್ಟಿನ ಸಾರು, ಸೌತೆಕಾಯಿ ಮೊಸರು ಬಜ್ಜಿ, ಮಸಾಲೆ ಮಜ್ಜಿಗೆ ಹಿಂಗೆ ಹಾಕಿ ನನಗೆ ನನ್ನ ಹಸ್ಬೆಂಡ್ಗೆ ಒಬ್ಬಟ್ಟು ಬೇಯಿಸ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ತಿನ್ಕೋತೀವಿ. ಈ ದಿನದ ಚಿತ್ರಾನ್ನ ಮಾಡಿ ಹಬ್ಬದ ದಿನದ ಅಡುಗೆ ಇದು. ಮಸಾಲೆ ಇಲ್ಲದ ಒಬ್ಬಟ್ಟಿನ ಸಾರು. ಇಲ್ಲಿ 1 ಕಪ್ಪು ಬಾರ್ಲಿ ನೆನೆಸ್ತಾ ಇದ್ದೀನಿ. ಬೆಳಗ್ಗೆವರೆಗೆ ನೆನೆಲಿ, ಓವರ್ ನೈಟು ರಾತ್ರಿ ನೆನೆಸ್ತಾ ಇದ್ದೀನಿ. ನೀರು ಹಾಕಿ 3-4 ಸಲ ತೊಳೆದು ನೆನೆಸ್ತೀನಿ. ಇವಾಗ ನೋಡಿ, ಸ್ವಲ್ಪ ಮುಳುಗೋಷ್ಟು ನೀರು ಹಾಕ್ಬಿಟ್ಟು 3-4 ಸಲ ತೊಳೆದಿದ್ದೀನಿ. ಇವಾಗ ನೆನೆಸ್ತೀನಿ, ಬೆಳಗ್ಗೆವರೆಗೆ ನೆನೆಲಿ.
ಪಾತ್ರೆಗೆ ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಎಣ್ಣೆ ಗಿಣ್ಣೆ ಏನೂ ಹಾಕಿಲ್ಲ. ಇದು ಸ್ವಲ್ಪ ಎಲ್ಲ ಚೆನ್ನಾಗಿ ಶೀಂಕಾಗಲಿ, ಅಂದರೆ ಚೆನ್ನಾಗಿ ಕಡಿಮೆ ಆಗುತ್ತೆ ಸೊಪ್ಪು, ಬಾಡೋ ತನಕ ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆದರೆ ಸಾಕು. ಇದನ್ನು ತೆಗೆದುಬಿಡ್ತೀನಿ. ಇವಾಗ ತೆಗೆದುಬಿಟ್ಟು ಕುಕ್ಕರ್ ಇಡ್ತೀನಿ. ಇದು ತಣ್ಣಗಾದ್ಮೇಲೆ ರುಬ್ಕೋಬೇಕು ಮಿಕ್ಸಿ ಜಾರ್ಗೆ ಹಾಕಿ. ಕುಕ್ಕರ್ಗೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಇಲ್ಲಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ ಹಾಕಿದ್ದೀನಿ. ಇದನ್ನು ಹಾಕ್ತೀನಿ. ಇವಾಗ ಒಗ್ಗರಣೆ ಸಾಮಾನು ಹಾಕೋಣ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದಾದಮೇಲೆ ಈರುಳ್ಳಿ, ಟೊಮೊಟೊ, ಈರುಳ್ಳಿ, 3 ಹಸಿಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇಲ್ಲಿ ತರಕಾರಿ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಬಟಾಣಿ ಮತ್ತು ಅಮೆರಿಕನ್ ಜೋಳ ಇಷ್ಟು ಹಾಕ್ತೀನಿ. ಇವಾಗ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಕ್ತೀನಿ. ಇವಾಗ ರಾತ್ರಿ ನೆನೆಸಿದ್ನಲ್ಲ, ಈ ಕಪ್ಪಲ್ಲಿ 1 ಕಪ್ ಬಾರ್ಲಿ ನೆನೆಸಿದ್ದೆ, ಅದನ್ನು ತೊಳ್ಕೊಂಡಿದ್ದೀನಿ. 1 ಕಪ್ ಹೆಸರುಬೇಳೆ ಇದನ್ನು ತೊಳ್ಕೊಂಡು ಇಟ್ಟಿದ್ದೀನಿ. ಇದನ್ನು ಹಾಕ್ತೀನಿ ಇವಾಗ ಕುಕ್ಕರ್ ಒಳಗಡೆ. ಇವಾಗ ಪಾಲಕ್ನ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಬಾಡಿಸಿರೋ ಪಾಲಕ್ನ, ಇದನ್ನು ಹಾಕ್ತೀನಿ. ಈ ಕಪ್ಪಲ್ಲಿ 1 ಕಪ್ ಬಾರ್ಲಿ, 1 ಕಪ್ ಹೆಸರುಬೇಳೆ ಹಾಕಿದ್ದೆ. ಈಗ 4 ಕಪ್ ನೀರು ತಗೊಂಡು 1 ಕಪ್ ಎಕ್ಸ್ಟ್ರಾ ತೊಗೊಂಡಿದ್ದೀನಿ. ಜಾರೆಲ್ಲ ತೊಳ್ಕೊಂಡಿದ್ದೀನಿ. 5 ಕಪ್ ಹಾಕಿದ್ದೀನಿ ಈ ಕಪ್ಪಲ್ಲಿ, ಸಾಕು 5 ಕಪ್ ನೀರು. ಇವಾಗ ಇದನ್ನು ಇದಕ್ಕೆ ಹಾಕೋಣ. ಬೇಕಾದ್ರೆ ನೀವು ಅಕ್ಕಿ ಬಾರ್ಲಿ ಸಮ ಹಾಕ್ಕೊಂಡು ಈ ರೀತಿ ತರಕಾರಿಗಳು ಹಾಕ್ಕೊಂಡು ತಿನ್ಬೋದು. ನಾನು ಬರೀ ಬಾರ್ಲಿ ಜಾಸ್ತಿ ಇತ್ತು, ಅದಕ್ಕೇ ಬೇಸಿಗೆ ಕಾಲ ಅಲ್ವಾ, ಬಾರ್ಲಿ ಪಲಾವ್ ಮಾಡೋಣ ಅಂದ್ಬಿಟ್ಟು ಈ ರೀತಿ ಮಾಡಿದ್ದೀನಿ. ಈ ನೀರು ಮರಳುವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತೊಗೊಂಡ್ರೆ ಬಾರ್ಲಿ ಪಲಾವ್ ರೆಡಿ. ಇವಾಗ ನಾವು ಉಪ್ಪು ಹಾಕಿದ್ವಲ್ಲ, ಅದ್ರ ರುಚಿ ನೋಡ್ಕೊಳ್ಳಿ. ಈ ಥರ ಕುದಿಯುವಾಗ ಮುಚ್ಚಳ ಮುಚ್ಚಿಬಿಟ್ಟು 2 ವಿಷಲ್ ತೊಗೊಂಡ್ರೆ ಸಾಕು. ಬೇಸಿಗೆ ಕಾಲದ ಬಾರ್ಲಿ ಪಲಾವ್ ರೆಡಿ. ಇವಾಗ ಮುಚ್ಚಳ ತೆಗೆಯೋಣ. ಕೆಳಗಡೆಯಿಂದ ಎಲ್ಲ ಮಿಕ್ಸ್ ಮಾಡಬೇಕು. ಪಾಲಕ್ ಸೊಪ್ಪು ಬಾರ್ಲಿ ಪಲಾವ್ ರೆಡಿ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಸರ್ವ್ ಮಾಡ್ಕೊಂಡು ತಿನ್ನಿ. ಈ ಬೇಸಿಗೆ ಕಾಲದಲ್ಲಿ ಈ ಪಾಲಕ್ ಸೊಪ್ಪು ಬಾರ್ಲಿ ಪಲಾವ್ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೋಡಿ.